ಜಯ ಮೃತ್ಯುಂಜಯ ಸ್ವಾಮೀಜಿಗಳ ನೇತೃತ್ವದಲ್ಲಿ ನಾಗರ ಪಂಚಮಿ ಹಬ್ಬವನ್ನು ಅರ್ಥಪೂರ್ಣವಾಗಿ ಧಾರವಾಡ ನಗರದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಧಾರವಾಡ ನಗರದ ಸಾರಸ್ವತಪುರದ ಹೊನ್ನಮ್ಮ ಕಿವುಡು ಮತ್ತು ಮೂಕ ಮಕ್ಕಳ ಶಿಕ್ಷಣ ಸಂಸ್ಥೆಯಲ್ಲಿ ನಾಗರ ಪಂಚಮಿ ಹಬ್ಬದ ನಿಮಿತ್ತವಾಗಿ ಮಕ್ಕಳಿಗೆ ಹಾಲು ಕುಡಿಸುವುದರ ಮೂಲಕ ನಾಗರ ಪಂಚಮಿ ಆಚರಿಸಲಾಯಿತು. ಇನ್ನು ಗುರುವಾರ 4 ಗಂಟೆಗೆ ಇದೇ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಜಯ ಮೃತ್ಯುಂಜಯ ಸ್ವಾಮೀಜಿಗಳು ಮಾತನಾಡಿ, ಕಲ್ಲು ನಾಗರ ಹಾವಿಗೆ ಹಾಲು ಹಾಕುವುದು ವ್ಯರ್ಥ, ಅದು ಮಣ್ಣು ಪಾಲು ಆಗುತ್ತದೆ. ಅದನ್ನು ಮಕ್ಕಳಿಗೆ ಕುಡಿಸಿದರೆ ಪೌಷ್ಟಿಕತೆ ಸಿಗುತ್ತದೆ ಎಂದು ಅಭಿಪ್ರಾಯಪಟ್ಟರು. ಇನ್ನು ಈ ಒಂದು ಸಂದರ್ಭದಲ್ಲಿ ಪಂಚಸೇನಾ ರಾಜ್ಯ ಪದಾಧಿಕಾರಿಗಳಾದ ರುದ್ರಗೌಡ ಸೊಲಬಗೌಡರ್, ನಿಂಗಣ್ಣ ಕರಿಕಟ್ಟಿ, ನಾಗಪ್ಪ ಮುಮ್ಮಿಗಟ್ಟಿ, ರಾಘವೇಂದ್ರ ಗಟ್ಟದ್, ಮೈಲಾರ ಪಂಚಣ್ಣನವರ್, ವಿದ್ಯಾ ಪಾಟೀಲ್, ಸಂಗನಗೌಡ ಹೊನ್ನಣ್ಣವರ್, ಪೂಜಾ ಸವದತ್ತಿ, ಅಡಿವೆಪ್ಪ ಸಲಕಿ ಸೇರಿದಂತೆ ಅನೇಕರು ಇದ್ದರು.
ಸಂಗಪ್ಪನ, ಸಂಗಪ್ಪನ, ಸಂಗಪ್ಪ, ನಮ್ಮ ಪದಾರ್ಥಗಳು ಈಗ ಬಂದಂತಾರ ಎಲ್ಲಾರು ಸೇರಿಸಿ ಒಂದು ಫೋಟೋ.
ಬರ್ರಿ ಗೌಡ್ರ, ಮುಂದೆ ಬರ್ರಿ.
ಅದೇ ನಾಗದೇವತೆಗೆ ಒಂದು ತುತ್ತು, ಒಂದು ಸ್ಪೂನಷ್ಟು ಹಾಲನ್ನು ನೈವೇದ್ಯ ಮಾಡಿ ಉಳಿದ ಹಾಲನ್ನು ಮಕ್ಕಳಿಗೆ ಕೊಟ್ಕೊಟ್ರೆ ನಿಜವಾದ ನಾಗರ ಪಂಚಮಿ ಮಾಡೋಂಗೆ ಆಗುತ್ತೆ ಅನ್ನುವಂಥ ಭಾವನೆಯಿಂದ ಕಳೆದ 26 ವರ್ಷಗಳಿಂದ ಈ ಹಬ್ಬವನ್ನು ನಾವೆಲ್ಲರೂ ಕೂಡ್ಕೊಂಡು ಇವತ್ತು ಮಕ್ಕಳ ಪಂಚಮಿ ಅಂತೇಳಿ, ಬಸವ ಪಂಚಮಿ ಅಂತೇಳಿ ಆಚರಣೆ ಮಾಡ್ತಿದ್ದೀವಿ. ಉದ್ದೇಶ ಏನಪ್ಪ ಅಂದರೆ, ನಮ್ಮ ದೇಶದಲ್ಲಿ ಪ್ರತಿ ವರ್ಷ ನಾಗರ ಪಂಚಮಿ ದಿವಸ ಸುಮಾರು 20 ದಶಲಕ್ಷ ಲೀಟರ್ ಹಾಲು ವ್ಯರ್ಥವಾಗ್ತದೆ. ಅದು ಮಣ್ಣು ಪಾಲಾಗ್ತದೆ, ಭೂಮಿ ಪಾಲಾಗ್ತದೆ. ಪವಿತ್ರವಾಗಿರ್ತಕ್ಕಂಥ ಗೋಮಾತೆ ತನ್ನ ಪ್ರಾಣದ ಹಂಗನ್ನು ತೊರೆದು ನಮಗೆ ಹಾಲನ್ನು ಕೊಡ್ತಾಳೆ. ಹಾಲು ಎದಕ್ಕೆ ಕೊಡ್ತಾಳೆ? ಮನುಷ್ಯ ಕುಡಿದು ಬದುಕಲಿ.
ಎಲ್ಲರೂ ಕೂಡ ಏನು ನಾ ಹೇಳಿರ್ತಕ್ಕಂಥ ಎಲ್ಲ ಹಿರಿಯರಿಗೆ ಕೂಡ ಅಲ್ಲಿ ಇರತಕ್ಕಂಥ ಎಲ್ಲ ಬಂಧುಗಳು.